ಇವತ್ತು ಜನ್ಮಾಷ್ಟಮಿ, ಎಲ್ಲರಿಗೂ ಕೂಡ ಜನ್ಮಾಷ್ಟಮಿಯ ಶುಭಾಶಯಗಳು. ಶ್ರೀಕೃಷ್ಣ ನಿಮ್ಮ ಮನೆ. <laughs> ಹಾಯ್ ಮನ ದಾದಾ.
ಹಾಯ್.
ಹಾ ಕಾಯ್ಗೋ ಏ ಕುಟುಕೋ ಅಂತ ಅಷ್ಟಮಿದು ಈಟೆ ಈಟೆಗೆ. ಇದು ಗೋರಟೆ ನೋಡಿ ಗೈಸ್, ಯಾವ ಕಲರ್ ಅಂತ ನನ್ನ ದಾರಿ. ಅಮ್ಮೋ, ನಮ್ಮ ಚುಂಟು ನಾಗೆ ಉಂಟು ನೋಡಿ ಇದು. ಇದು ನೋಡಿ ಜೇನು ಜೇನು. ಆ Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ಜನ್ಮಾಷ್ಟಮಿ, ಎಲ್ಲರಿಗೂ ಕೂಡ ಜನ್ಮಾಷ್ಟಮಿಯ ಶುಭಾಶಯಗಳು. ಶ್ರೀಕೃಷ್ಣ ನಿಮ್ಮ ಮನೆಯನ್ನು, ನಿಮ್ಮ ಮನೆಯವರನ್ನು ಎಲ್ಲರನ್ನು ಕೂಡ ಚೆನ್ನಾಗಿ ನೋಡಿಕೊಳ್ಳಿ, ಎಲ್ರಿಗೂ ಕೂಡ ಪ್ರೀತಿ ಕೊಡಿ, ಎಲ್ಲರನ್ನು ಕೂಡ ಗೌರವದಿಂದ ನೋಡಿ, ಎಲ್ರಿಗೂ ಕೂಡ ರೆಸ್ಪೆಕ್ಟ್ ಕೊಡಿ ಅಂತ ಹೇಳ್ತಾ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಎಲ್ಲರೂ ಕೂಡ ಜನ್ಮಾಷ್ಟಮಿಗೆ ಅಂತೆಲ್ಲ ಗಮ್ಮತ್ತು ಮಾಡಿದ್ದೀರಿ ಅಂತ ಹೇಳಿ ನಾನು ಇವತ್ತು ಎಂಥ ಗಮ್ಮತ್ತು ಮಾಡ್ತಿಲ್ಲ. ಇವತ್ತು ನನ್ನ ಕುಲ್ಕುಂದದವರು ಚಿಕ್ಕಪ್ಪನವರು ಮನೆಗೆ ಬರಲಿಕ್ಕೆ ಹೇಳಿದ್ದಾರೆ. ಹಾಗೆ ಅಲ್ಲಿ ಒಂದು ಮೂರು ಮನೆಗೆ ಕಾಗದ ಕೊಡಲಿಕ್ಕುಂಟು, ಆಮೇಲೆ ಚಿಕ್ಕಪ್ಪನ ಮನೆಗೆ ಹೋಗಿ ಬರೋದು. ಇವತ್ತು ಒಂದ ವರ್ಕರ್ಸ್ ಬರ್ತೇನೆ ಅಂತ ಹೇಳಿದರು ಅಡಿಕೆ ಹೆಕ್ಲಿಕ್ಕೆ. ಅವರು ಬಂದರೆ ಸ್ವಲ್ಪ ಲೇಟ್ ಆಗ್ಬೋದು ಹೋಗೋದು. ಮತ್ತು ಟೆಂಪಲ್ಗೆಲ್ಲ ಹೋಗಲಿಕ್ಕೆ ಇವತ್ತು ಅಲ್ಲೆಲ್ಲ ಫುಲ್ ರಶ್ ಇರ್ತದೆ. ಇವತ್ತು ಹೋಗ್ತಿಲ್ಲ ನಾನು, ಇಲ್ಲಾಂದರೆ ಹೋಗ್ಬೋದಿತ್ತು. ಯಾ ದನಗಳನ್ನು ಬಿಟ್ಟಾಯಿತು, ಅವಳು ಅಲ್ಲಿದ್ದಾಳೆ, ಇವಳು ನೋಡಿ ಇಲ್ಲಿದ್ದಾಳೆ. ತಿಂಕನ ಕುರ ಮಾ ಹಾಯ್ ಚಾಮಿ. ಅಡಿಕೆ ಹೆಕ್ಲಿಕ್ಕೆ ಬಂದಿದ್ದಾರೆ. ಹಾಗೆ ಅವರು ಬರ್ತಾರೆ ಅಂತ ಕನ್ಫರ್ಮ್ ಇರಲಿಲ್ಲ. ನಾನು ಈಗ ಬೆಳಗ್ಗೆ ಹತ್ತು ಗಂಟೆಗೆ ತಿಂಡಿ ಪ್ರಿಪೇರ್ ಮಾಡ್ತಿದ್ದೇನೆ, ಉಪ್ಪಿಟ್ಟು ಮಾಡೋದು. ನಾವೆಂತ ಹೇಳೋದು ಗೊತ್ತುಂಟ, ಸಜ್ಜಿಗೆ. ಇದನ್ನು ಹೀಗೆ ಚೆಂದ ಮಾಡಿ ಹುರಿದು ಒಗ್ಗರಣೆ ಹಾಕಿ ನೀರು ಹಾಕಿ ಇದನ್ನು ಬೇಯಿಸಿದರೆ ಸಜ್ಜಿಗೆ ರೆಡಿ, ಈಸಿ. ಇಲ್ಲಾಂದರೆ ನಾನು ಅವತ್ತು ಮೇಸ್ತ್ರಿಯವರೆಲ್ಲ ಬರುವಾಗ ಅವಲಕ್ಕಿ ಮಾಡ್ತಿದ್ದದ್ದು, ಅದು ಈಸಿ ಆಗ್ತಿತ್ತು. ಮತ್ತು ಎಂತ ಅಂದರೆ ಕರೆಂಟ್ ಇಲ್ಲ, ಹಾಗಾಗಿ ಇದನ್ನೇ ಮಾಡಬೇಕಷ್ಟೇ, ಬೇರೆ ಎಂಥ ಆಪ್ಷನ್ ಇಲ್ಲ ನನ್ನ ಹತ್ರ. ಫೈನಲಿ ಉಪ್ಪಿಟ್ಟು ರೆಡಿ ಆಯಿತು. ಇನ್ನು ಅವರನ್ನು ಕರಿಬೇಕು ಹೋಗಿ. ಕೆಲಸ ಎಲ್ಲ ಆಗಿ ಹೊರಟಾಯಿತು ನಾನು. ಇನ್ನು ಸೀದಾ ಕುಲ್ಕುಂದಕ್ಕೆ ಹೋಗಿ ಅಲ್ಲೇ ಒಂದು ಮೂರು ಮನೆ ಕಾಗದ, ಅಂದರೆ ರಿಲೇಷನ್ ಅಲ್ಲ ಅವರು, ಅವರು ಅಪ್ಪನಿಗೆ ಪರಿಚಯ. ನನ್ನ ಅಪ್ಪ ಮುಂಚೆ ಕುಲ್ಕುಂದದಲ್ಲಿ ಇದ್ದದ್ದು, ಆಮೇಲೆ ಇಲ್ಲಿ ಬಂದು ಜಾಗ ತೆಗೆದದ್ದು, ಆಮೇಲಿಂದ ಇಲ್ಲೇ ಇರೋದು. ಸುಮಾರು ವರ್ಷ ಆಯಿತು, ಒಂದು ನಲ್ವತ್ತೈದು ವರ್ಷಕ್ಕಿಂತ ಜಾಸ್ತಿ ಆಯಿತು ಅಪ್ಪ ಇಲ್ಲಿ ಬಂದು ಸ್ಟೇ ಆಗಿರೋದು. ಆದರೆ ಅಲ್ಲಿನವರೆಲ್ಲ ಪರಿಚಯ ಇದ್ದಾರಲ್ಲ, ಅವರೆಲ್ಲ ಮೊನ್ನೆ ನಮಗೆ ಹೇಳುದಿಲ್ವಾ ನಮಗೆ ಹೇಳುದಿಲ್ವಾ ಅಂತ ಕೇಳಿದ್ದು ದಾರಿಯಲ್ಲಿ ಸಿಕ್ಕಾಗ ಸಿಕ್ಕಾಗ. ಹಾಗೆ ಇವತ್ತು ಹೇಗೂ ಅಲ್ಲಿ ಹೋಗ್ಲಿಕ್ಕುಂಟು, ಅವರಿಗೆ ಒಂದು ಕಾಗದ ಕೊಟ್ಟು ಹೋಗುವ ಅಂತ. ಮತ್ತು ಲೈಟಾಗಿ ಮಳೆ ಬರ್ತಾ ಉಂಟು ಅಂತ, ನಿನ್ನೆಯಿಂದ ಮಳೆ ಹೀಗೆ ಬರ್ತಾ ಉಂಟು. ನಾಡಿದ್ದೊಂದು ಮಳೆ ಇರಲಿಲ್ಲ ಅಂದರೆ ಸಾಕು ಅಂತ ಪ್ರೇ ಮಾಡ್ತಾ ಇದ್ದೇನೆ ಮೊನ್ನೆಯಿಂದ.
ಮಳೆ ಅಂತ ಜೋರು ಅಂತಿಲ್ಲ, ಲೈಟಾಗಿ ಬರ್ತಾ ಉಂಟು. ನಮ್ಮದು ಅಂಗಳ ನೋಡಿ ಕ್ಲೀನ್ ಮಾಡ್ತಾನೆ ಇದ್ದಾರಪ್ಪ, ಅಲ್ಲಿ ಮಾಡ್ತಿದ್ದಾರೆ ನೋಡಿ. <laughs> ಒಂದು ದಾದ ನೋಡಿ ನಾನು ಬರ್ತೇನೆ ಅಂತ ರಜೆ ಸಹ ಹಾಕಿದ್ದಾರೆ. ಹಾಯ್ ಮನ್ನ ದಾದಾ,
ಹಾಯ್.
ಹಾಯ್. ಹಾ ಕಾಯ್ಗೋ <laughs> ಎಂತ ದಾದಾ ಮೀಟರ್ ಚಾಯವಾ?
ಮೀಟರ್ ಚಾಯ್.
ಓ ಸಾಕಾಯ್ತಿಗೋ. ಏ ಕುಟುಕೋಬಿರಂತ ಅಷ್ಟಮಿದು ಈಟೆ. ಈಟೆಗೆ ಅಂತ ಹೇಳುದು ಅದ?
ಕೊಟ್ಟಿಗೆ.
ಕೊಟ್ಟಿಗೆ, ಕೊಟ್ಟಿಗೆ. ಇದು ಗೋರಟೆ ನೋಡಿ ಗೈಸ್, ಯಾವ ಕಲರ್ ಅಂತ ನನ್ನ ದಾದನ ಮನೆಯಲ್ಲಿ ಇರುದು. ಎಲ್ಲರ ಮನೇಲಿ ಹಬ್ಬಲ್ಲಿಗೆ ಕೇಸರಿ, ರೆಡ್, ಲೈಟ್ ಕೇಸರಿ ಎಲ್ಲ ಇರ್ತದಲ್ಲ. ಇಲ್ಲಿ ನೋಡಿ ಇದೊಂಥರ ಗ್ರೀನ್. ಮನು ಅಮ್ಮೋ ನಮ್ಮ ಚುಂಟುನಾಗೆ ಉಂಟು ನೋಡಿ. ಇದು ರಿಂಕು ಡಿಂಕುನ ಸೀನಿಯರ್. ಹ್ಞೂ ಎಂಥದೋ ತಿಂದಿದ್ದಾನೆ ಅವ, ಅದಕ್ಕಾಗಿ ಮಾಡ್ತಿದ್ದೆ. ಗೈಸ್, ನಾನು ಚಿಕ್ಕಪ್ಪನ ಮನೆಗೆ ಬಂದು ಚಾ ಎಲ್ಲ ಕುಡಿದು ತಿಂಡೆಲ್ಲ ತಿಂದು ಈಗ ಇನ್ವಿಟೇಷನ್ ಕೊಡಲಿಕ್ಕೆ ಹೋಗ್ತಿದ್ದೇನೆ.
ಆ ಎದುರಲ್ಲಿ ಅಜ್ಜಿ ಆಂಟಿ ಬರ್ತಿದ್ದಾರೆ.
ಹಾಂ, ಇನ್ವಿಟೇಷನ್ ಒಂದೆರಡು ಮನೆ ಕೊಡಲಿಕ್ಕುಂಟು. ಹಾಗೆ ಇವರು ಕೂಡ ಬರ್ತಿದ್ದಾರೆ ಕಂಪೆನಿಗೆ. ಇದು ನೋಡಿ ಜೇನು, ಜೇನು ಕೋಲು ಜೇನು ಅನ್ನಿಸ್ತದೆ.
ಇಲ್ಲ.
ಎಂತ ಅಂದರೆ ಇದು ನನ್ನ ಚಿಕ್ಕಪ್ಪನವರ ಮನೆ ಹತ್ತಿರವಿರುವ ಎರಡು ಮನೆ. ಅಲ್ಲೊಂದು ಮನೆ ಕಾಣ್ತುಂಟಲ್ಲ, ನಾವು ನಾನು ಪ್ರೈಮರಿ ಆರನೇ ಕ್ಲಾಸ್ ಇರುವಾಗ ಎಲ್ಲ ಚಿಕ್ಕಪ್ಪನವರ ಮನೇಲಿ ಟಿ ವಿ ಇರಲಿಲ್ಲ. ಇಲ್ಲಿ ಬಂದು ಟಿ ವಿಯಲ್ಲಿ ಫಿಲಮ್ ನೋಡಿ ನೋಡಿ ನೈಟ್ ಆದಮೇಲೆ ಹೋಗುದು. ಇಲ್ಲಿಂದೆಲ್ಲ ಡೈರೆಕ್ಟ್ ಕೆಳಗೆ ಹೋದರೆ ಹೊಳೆಗೆ, ಅಲ್ಲಿ ಸಹ ಬಟ್ಟೆ ತೊಳಿಲಿಕ್ಕೆಲ್ಲ ಹೋಗ್ತಿದ್ದೆವು ನಾವು. ಇದೇ ಟಿ ವಿ ನೋಡಲಿಕ್ಕೆ ಬರ್ತಿದ್ದದ್ದು ನಾವು. ಇಲ್ಲೆಲ್ಲ ಕೂತು ಟಿ ವಿ ನೋಡಿ ಮತ್ತೆ ಇಲ್ಲಿಂದ ಹೋಗ್ತಿದ್ದದ್ದು. ಅದು ಯಾವ ಗೊತ್ತುಂಟಾ, ನಾನು ಆರನೇ ಏಳನೇ ಕ್ಲಾಸ್ ಇರುವಾಗ. ಎರಡು ಮನೆಗೆ ಕಾಗದ ಕೊಟ್ಟಾಯಿತು. ಇನ್ನು ನಾವೀಗ ಮೂರನೇ ಮನೆಗೆ ಹೋಗ್ತಿದ್ದೇವೆ. ಹಾಂ,
ಪಾವತಿ ಪಾನಿ ಬರ್ತಾ ಮನ್
ಇನ್ನು ಅವರಿಗೊಂದು ಕಾಗದ ಕೊಟ್ಟು ನಾವು ಹೊಳೆಗೆ ಹೋಗಿ ಬರೋದು.
ಹಾ.
ಕುಮಾರಧಾರೆ ಹೊಳೆ ಉಂಟಲ್ಲ, ಅದಿಲ್ಲಿ ಕುಲ್ಕುಂದದ ಹಂಗೆ ಪಾಸಾಗಿ ಕುಮಾರಧಾರೆ ತನಕ ಹೋಗುದು. ಅಂದರೆ ಸುಬ್ರಹ್ಮಣ್ಯದಲ್ಲಿ ಎಲ್ಲರೂ ಕೂಡ ಸ್ನಾನ ಮಾಡ್ತಾರಲ್ಲ ಹಾಗೆ. <laughs> ಇವರು ವೆಯ್ಟ್ ಮಾಡ್ತಾ ಇದ್ದಾರೆ ನಾನು ಕಾಗದ ಕೊಡಲಿಕ್ಕೆ ಹೋಗುವವರ ಮನೆ ಯವರು.
ಮೂಲೆ ಕೊರು ಏನು ಬೋಪೆ.
ಹ್ಞೂ
ಅಕ್ಕ ನಿಸ್ರಾತ.
ಹ್ಞೂ ಯಬ್ಬಾ, ಹೇಗೆ ಹೋಗುದಾ ಇಲ್ಲಿಂದ?
ಉಳುಗ ರೆಸಿಪಿ ಮಂಟಲ್ಲಿ ನಿಸ್ರಾತ.
ವಿಡಿಯೋ ಮಾಡ್ತಿಲ್ಲ ಗೈಸ್, ಎಲ್ಲಾದರೂ ಬಿದ್ದರೆ. ನಾವು ಮೊದಲು ಚಿಕ್ಕ ಇರುವಾಗ ಇಲ್ಲಿ ಆಡಲಿಕ್ಕೆಲ್ಲ ಬರ್ತಿದ್ವಿ. ಇದು ಹೊಳೆ
ಒನ್ನಿಗಾನ್
ಕುಮಾರಧಾರೆಗೆ ಹೋಗ್ತದೆ. ನಾನು ತಂಗಿಯವರೆಲ್ಲ ಹೊಳೆಗೆ ಬಂದಿದ್ದೇವೆ. ಇಲ್ಲಿ ಫೋಟೋ ತೆಗಿಲಿಕ್ಕೆ ಒಳ್ಳೆ ಪ್ಲೇಸ್ ಉಂಟು ಅಂತೇಳಿ ಇವರು ಕರ್ಕೊಂಡು ಹೋಗ್ತಿದ್ದಾರೆ. ನಾಳೆ ನಂದು ಇನ್ಸ್ಟಾಗ್ರಾಮಲ್ಲಿ ಫೋಟೋ ಹಾಕಲಿಕ್ಕೆ. ಕಾಯಿಗೆ ನಾವು ಕೊಂಡೊಯ್ಬೋದು. ನಾನು ಮನೆಗೆ ತಲುಪಿದೆ. ಇವರಿಬ್ಬರು ನೋಡಿ, ನನ್ನ ತಂಗಿ ಸಹ ಬಂದಿದ್ದಾಳೆ ಒಂದು ಎರಡು ದಿವಸಕ್ಕೆ. ಕುಲ್ಕುಂದದ ಚಿಕ್ಕಪ್ಪನ ಮಗಳಿದ್ದಾಳಲ್ಲ, ಅವಳು ಬಂದಿದ್ದಾಳೆ ನನ್ನೊಟ್ಟಿಗೆ ಸ್ಟೇ ಆಗಲಿಕ್ಕೆ. ಚಿಕ್ಕಮ್ಮ ಪಾಯಸ ಕೊಟ್ಟು ಕಳಿಸಿದ್ದಾರೆ ಅಪ್ಪನಿಗೆ, ನನಗೆ ಮಾಡಿದ್ದು. ನೋಡ್ತಿದ್ದಾರೆ ಅವರು.
ಇವತ್ತಿದ್ದು ರಿವ್ಯೂ ಚಿಕ್ಕಮ್ಮನಿಗೆ.
ಹಾಂ, ಕವಿತಾ ಕೆಲ್ಲಡೆ ಆಯ್ತು ಸಾಕರು ನೀ ತುಂಬ ಆಸೆಗೆ.
ಕವಿತಾ ಕಿನ್ಗ ಆ.
ಲಾಯ್ಕಿ ಅಲ್ಲಪ್ಪ.